ಸರ್ ಆಕ್ಚುಲ್ ಆಗಿ ಇಮ್ರಾನ್ ಸರ್ ಪ್ರೊಸೀಜರ್ ಮಾಡೋದಕ್ಕೆ ಹೋಗಿದ್ದಾರೆ ಬಟ್ ಹಮೀದ್ ಅವ್ರನ್ನ ಪರಿಚಯ ಮಾಡ್ತೀನಿ ಹಮೀದ್ ಸರ್ ಬನ್ನಿ ಅವರ ಜೊತೆಲಿರುವಂತ ಎನ್ಕೌಂಟರ್ ಅಲ್ಲಿ ಅವರ ಪಾರ್ಟ್ನರ್ ಆಕ್ಚುಲಿ ನಂಗೂ ಒಂದಿಷ್ಟು ಡೌಟ್ ಇದೆ ಮೇಬಿ ಬಿ ನಿಮ್ಮ ಮುಖಾಂತರ ನಂಗೂ ಕ್ಲಿಯರ್ ಆಗ್ಬೋದು ಸರ್ ಇಮ್ರಾನ್ ಸರ್ ಅವ್ರು ಹೇಳಿದ್ರು ಮೇಬಿ ಬಿ ಆ ಕ್ಲಾಶ್ ಆಗಿರ್ಬೋದು ಇಲ್ಲಿ ಮಾಡೋದು ಬೇಡ ಆ ಕಡೆ ಹೋಗೋಣ ಅಂತ ಹೇಳಿದ್ರು ಏನಾದ್ರೂ ರೀಸನ್ಸ್ ಇದೆಯಾ ಸಿ ಏನಾಯ್ತು ಅಂದ್ರೆ ಇಲ್ಲಿ ಹಿಸ್ಟ್ರಿ ನಿಮಗೆ ಗೊತ್ತಿದ್ಯಾ ಇಲ್ಲ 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 ಸಿ ಏನಾಗಿದೆ ಅಂದ್ರೆ ಸರ್ ಇಲ್ಲಿ ಮೂರ್ ಜನ ಒಂದು ರಾಜರು ಇದ್ರು ಇದು ಬಂದು ಫಿಫ್ಟೀನ್ ನೈಂಟಿ ನೈನ್ ಆಗಿದ್ದು ಸ್ಟೋರಿ ಇದು ಸೊ ಆ ಮೂರು ಜನ ರಾಜಕ್ಕೂ ಈ ಜಾಗದ ಮೇಲೆ ತುಂಬ ಆಸೆ ಇತ್ತು ಅದ್ರಲ್ಲಿ ಮೇನ್ ರಾಜ ಏನು ಮಾಡ್ತಾನೆ ಈ ಇಬ್ಬರು ರಾಜರ ವಿಷ ಕೊಟ್ಬಿಟ್ಟು ಸಾಯಿಸ್ಬಿಡ್ತಾನೆ ಸೊ ವಿಷಾ ಮೇಲೆ ಸಾಯಿಸಿದ್ಮೇಲೆ ಏನಾಗುತ್ತೆ ಒಂದು ಗಿಲ್ಟಿ ಫೀಲ್ ಆಗುತ್ತೆ ಪ್ಲಸ್ ವಿಲೇಜಸ್ ಅವರು ಅವ್ನ ಅಟ್ಯಾಕ್ ಮಾಡ್ಬೋದು ಅಂದ್ಬಿಟ್ಟು ಅವನು ಪಾಯ್ಸನ್ ತಗೊಂಡ್ಬಿಡ್ತಾನೆ ಅವನೇ ತಗೊಂಡ್ತಾನೆ ಅವನೇ ತಗೊಂಡ್ಬಿಡ್ತಾನೆ ಕಡೆ ಇವ್ರು ಅಟ್ಯಾಕ್ ಮಾಡ್ತಾಯಿದ್ರು ವಿಲೇಜವರು ಅನ್ನೋ ಒಂದು ವಿಚಾರಕ್ಕೆ ಏನೋ ಆಯ್ತಲ್ಲ ಸೊ ಆ ವಿಚಾರಕ್ಕೆ ಏನಾಗುತ್ತೆ ಅವನು ಅವನು ಪಾಕ್ಸ್ ತಗೊಂಡ್ ನಾನು ಸದ್ಬಿಡ್ತಾನೆ ಅವನು ಸತ್ ಮೇಲೆ ಜಾಗದಲ್ಲಿ ಇದೇ ಜಾಗದಲ್ಲಿ ಹೋಗ್ತಾನೆ ಅಂದ್ರೆ ಈ ಜಾಗ ಇನ್ನು ಮುಂದಕ್ಕೆ ಅವ್ರನ್ನ ತಗೋಬಂದು ಚರ್ಚ್ ಇದೆಯಲ್ಲ ಚರ್ಚ್ ಮಧ್ಯದಲ್ಲಿ ಅವ್ರನ್ನ ಬರಿ ಮಾಡ್ಬಿಡ್ತಾರೆ ಚರ್ಚ್ ಮಧ್ಯದಲ್ಲಿ ಅವಾಗಿನ ಚರ್ಚ್ ಕಟ್ಟಿರಲ್ಲ ಸೊ ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಚರ್ಚ್ ಕಟ್ತಾರೆ ಇವಾಗ ಏನ್ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ ಈ ಯಾರು ಮೂರ್ ಜನ ಇದಾರೆ ಇಲ್ಲಿ ಅವರು ಚರ್ಚ್ ಒಳಗಡೆ ಎಂಟ್ರಿ ಆಗೋದಕ್ಕೆ ಹಾಕ್ತಾ ಇಲ್ಲ ಸೊ ಏನು ಮಾಡ್ತಾರೆ ರೌಂಡಿಂಗ್ ಓಡಿಸಿದಾರೆ ಸರೌಂಡಿಂಗ್ ಅಲ್ಲಿ ಮಾತ್ರ ಹೊಂಟ್ ಮಾಡ್ತಾ ಇದ್ದಾರೆ ಅನ್ನೋ ಥರ ಏನಕ್ಕೆ ಅಂದರೆ ಈ ಜಾಗಕ್ಕೋಸ್ಕರ ಇಲ್ಲಿ ಯಾರು ಬರಬಾರ್ದು ಈ ಜಾಗ ನಂದು ಅನ್ನೋದಕ್ಕೋಸ್ಕರ ಬರ್ತಾ ಇದೆ ಇದು ಒನ್ ಸೈಡ್ ಆಫ್ ಸ್ಟೋರಿ ಇನ್ನೊಂದು ಸ್ಟೋರಿ ಅಂದರೆ ಚರ್ಚ್ ಒಳಗಡೆಯಿಂದ ಒಂದು ಕೇವ್ ಇದೆ ದಾರಿ ಬಟ್ ಅದು ಹೋಗುತ್ತೆ ಅಂತ ಗೊತ್ತಿಲ್ಲ ಇದೆ ಆ್ಯಕ್ಚುಲಿ ಇದೆ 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 ಓಕೆ ಸೊ ಒಂದು ಪ್ರೀ ಸ್ಟೇನ್ ಮಾಡ್ತಾನೆ ಅವಾಗ ಇದೆಲ್ಲ ರಾಜ್ಯದಲ್ಲ ಆದಮೇಲೆ ಆ ಪ್ರೀ ಸ್ಟೇನ್ ಮಾಡ್ತಾನೆ ಒಂದು ನಾಯಿನ ಕರ್ಕೊಂಡು ಒಂದು ಕೆರೋಸಿನ್ ಲ್ಯಾಂಪ್ ತಗೊಂಡು ಹೋಗ್ತಾನೆ ಬಟ್ ಅವ್ನು ರಿಟರ್ನ್ ಬರಲ್ಲ ನಾಯಿ ಮಾತ್ರ ಆಚೆ ಬರುತ್ತೆ ಅವ್ರು ಬರೋದಿಲ್ಲ ಸೊ ಯಾರು ಎಕ್ಸ್ಪ್ಲೋರ್ ಮಾಡಿಲ್ಲ ಅದಕ್ಕೇನೆ ಈ ಎಲ್ಲ ನೋಡಿ ಎಲ್ಲ ಭಯ ಬಿದ್ದು ಅದ್ನ ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತಾರೆ ಸೊ ಅದಾದ್ಮೇಲೆ ಸುಮಾರು ಘಟನೆಗಳು ನಡೀತಾ ಹೋಗುತ್ತೆ ಅದಕ್ಕೆ ಜನ ಏನ್ ಮಾಡ್ತಾರೆ ಇಲ್ಲಿ ಯಾರು ಬರೋದಿಲ್ಲ ಚರ್ಚ್ ಹತ್ರ ಸರೌಂಡಿಂಗ್ಸ್ ಅಲ್ಲಿ ಯಾರಿಗೂ ಬರೋದಕ್ಕೂ ಬಿಡೋದಿಲ್ಲ ಇಲ್ಲಿ ಏನಕ್ಕೆ ನಾವು ಮಾಡ್ತಾ ಇಲ್ಲ ಅಂತಂದ್ರೆ ಸೊ ಇಲ್ಲಿ ಅವರು ನಮ್ಗೆ ಮಾಡಿದ್ರೂ ಕೂಡ ಏನು ದೇವಸ್ಥಾನ ಇರೋದ್ರಿಂದ ಅಷ್ಟು ಇದಾಗಲ್ಲ ಮುಂದೆ ಅವ್ರು ಸತ್ತಿದ್ದು ಮತ್ತೆ ಅವರಲ್ಲಿ ಫೈಟ್ ಮಾಡಿದ್ದು ಕೆಲವೊಂದು ಸ್ಪಾಟ್ ಇದೆ ಅಲ್ಲಿ ಪ್ರೊಸೀಜರ್ ಆಲ್ರೆಡಿ ರೆಡಿ ಆಗಿದೆ ಈ ಚರ್ಚನ್ನ ಇಡೀ ವರ್ಷ ಮುಚ್ಚಿರ್ತಾರಂತೆ ಬರೀ ಜಾನ್ವರಿ ಆರನೇ ತಾರೀಕು ತೆಗಿತಾರೆ ಅಂತ ಕಾರಣ ಏನು ಜಾನ್ವರಿ ಆರನೇ ತಾರೀಕು ಮಾತ್ರ ಏನಕ್ಕೆ ಅಂತಂದ್ರೆ ಆ ಮೂರು ಜನ ಏನು ಸತ್ತಿದ್ದಾರೆ ಅವ್ರಿಗೆ ಕೆಲವೊಂದು ರಿಚುವಲ್ಸ್ ನಡೀತಾ ಇದೆ ಸೊ ಆ ರಿಚುವಲ್ಸ್ ಅವರು ಆ ದಿವಸ ಮಾತ್ರ ಬರೋದಕ್ಕೆ ಪರ್ಮಿಷನ್ ಕೊಟ್ಟಿರೋ ಥರ ಇಲ್ಲಿನ ಜನಗಳ ನಂಬಿಕೆ ಅವ್ರು ಆ ಟೈಮಲ್ಲಿ ಬಂದು ಅವ್ರಿಗೆ ಏನು ಬೇಕೋ ಆಫರಿಂಗ್ಸು ಎಲ್ಲ ಆ ಟೈಮಲ್ಲಿ ಮಾಡಿಬಿಟ್ರೆ ಅವ್ರು ಮತ್ತೆ ಬಂದು ಜನರಿಗೆ ತೊಂದರೆ ಕೊಡೋದಿಲ್ಲ ಅಂತ ಒಂದು ನಂಬಿಕೆ ಸೊ ಆ ಟೈಮಲ್ಲಿ ಮಾತ್ರ ಓಪನ್ ಮಾಡ್ತಾರೆ ಇನ್ನೊಂದು ಹೇಳಬೇಕು ಈ ಚರ್ಚ್ ಬಗ್ಗೆ ಸಿ ಈ ಚರ್ಚ್ ಬಂದು ಈ ಇದೆ ಯಾವ ಡೈರೆಕ್ಷನ್ ಇದಾವನ ಈಸ್ಟ್ ಅನ್ಕೊಂತೀವಿ ನಾರ್ತ್ ಈಸ್ಟ್ ಪಂಪಿಸಿದೆ ನೋಡೋಣ ಹ್ಞೂ ಇಲ್ಲ ಚೆಸ್ ಡೋರ್ ಈ ಕಡೆ ಇದೆ ಇಲ್ಲ ಆ ಕಡೆ ಹಾಂ ಹಾಂ ಆ ಕಡೆ ಇದೆ ಹ್ಞೂ ಸೊ ಯಾವುದೇ ಚರ್ಚ್ ಯಾವ ಚರ್ಚದು ಡೋರು ಈ ಥರ ಬರೋದಿಲ್ಲ ಹಾಂ ಎರಡೇ ಇರೋದು ಒಂದು ಸ್ಪೈನಲ್ ಇದೆ ಅದು ಬಿಟ್ಟರೆ ಇಲ್ಲಿರೋದು ಒಂದು ಮಾತ್ರನೇ ಅದೇನು ಅದು ಏನಕ್ಕೆ ಅಂತ ಇನ್ನೊಮ್ಮೆ ಮಿಸ್ಟ್ರಿ ಅದು ನಮ್ಗೆ ಗೊತ್ತಿಲ್ಲ ಹಾಂ ಹಾಂ ಸೊ ಈ ಚರ್ಚ್ದು ಈ ಥರ ಡೈರೆಕ್ಷನ್ ಇದೆ ಪ್ಲಸ್ ಇವ್ರು ವರ್ಷಕ್ಕೆ ಮಾತ್ರ ಓಪನ್ ಮಾಡ್ತಾರೆ ಪ್ಲಸ್ ಇಲ್ಲಿ ಆಗ್ತಿರೋ ಒಂದು ಕೆಲವೊಂದು ಮಿಸ್ಟೀರಿಯಸ್ ಇದು ಜನಗಳು ಹೇಳ್ತಾ ಇರೋದು ಪಬ್ಲಿಕ್ ಕೂಡ ಇಲ್ಲಿ ಬರೋದಕ್ಕೆ ಭಯ ಇಲ್ಲಿ ಯಾರು ಏಳು ಗಂಟೆ ಮೇಲೆ ಬರೋದಿಲ್ಲ ನಾವು ಬಂದಿರೋದೇ ಹೆಚ್ಚು ಇವಾಗ ನೋಡೋಣ ಅಲ್ಲಿಗ ಅವ್ರು ಏನು ಅವ್ರ ಮೂರು ಜನದ್ದು ಮೇನ್ ಸ್ಪಾಟ್ ಏನಿದೆ ಅಲ್ಲಿ ಕೆಲವೊಂದು ನಮ್ದೊಂದು ಪ್ರೊಸೀಜರ್ಗಳಿದೆ ಅವರು ಸತ್ತಿರೋ ಜಾಗ

ಸೊ ಬರುವಂಥ ಚಾನ್ಸಸ್ ಎಸ್ ಸೊ ಈಗ ಆ ಬೇಸ್ ಇಟ್ಕೊಂಡೇನೆ ಇವಾಗ ನಾವೇನು ಮಾಡಿದ್ವಿ ಅಂದ್ರೆ ಹಿಸ್ಟ್ರಿ ಈಗ ರಾಜರ ಕಾಲದ್ದು ರಾಜರ ಕಾಲ್ದು ಅಂದ್ರೆ ನಾವು ಡೈರೆಕ್ಟಾಗಿ ಬಂದುಬಿಟ್ಟು ಕಮ್ಯುನಿಕೇಟ್ ಮಾಡೋದಕ್ಕಾಗಲ್ಲ ಒಂದು ಕಾರಣಕ್ಕೋಸ್ಕರ ಅವ್ರಿಗೆ ಒಂದು ಆಫರಿಂಗ್ ಕೊಡೋಣ ಅಂತ ಕೆಲವೊಂದು ಐಟಮ್ನ ತಂದಿದ್ವಿ ನಾವು ಸೊ ಐಟಮ್ನ ಇಟ್ಬಿಟ್ಟೇ ನಾವು ಆಫರ್ ಮಾಡಿ ಒಂದು ಸರ್ಕಲ್ ಮಾಡಿ ಅದ್ರಲ್ಲಿ ಕರ್ಸಿಬಿಟ್ಟು ನೋಡೋಣ ಕೊಟ್ಟು ನೋಡೋಣ ಬರ್ತಾರ ಅಂತ ಕೆಲವೊಂದು ಟ್ರೈ ಮಾಡಕ್ಕೆ ನಮ್ಮದು ಮಾಡ್ತಾ ಇದ್ವಿ ಈ ನಂಬರ್ಗಳೇನು ಅಲ್ಲಲ್ಲಿ ಅಲ್ಲಲ್ಲಿ ಒಂದಷ್ಟು ನಂಬರ್ಗಳು ಅಲ್ಲಿ ಸ್ಟೆಪ್ಸ್ ಮೇಲೆ ಕಾಣಿಸ್ತು ನನಗೆ ಇವಾಗ ಗೆಸ್ಟ್ ರಿಚುವಲ್ ಆಯ್ತಲ್ಲ ಜನವರಿ ಸಿಕ್ಸ್ ಅದೇ ಏನಕ್ಕೆ ಅಂತ ಇದು ಅದು ಅವ್ರನ್ನ ಕೇಳಬೇಕಾದ್ರೆ ಎನ್ಕೌಂಟರ್ಸ್ ಮಾಡಿದಾಗ ಗೆಟ್ ಬ್ಯಾಕ್ ಅದು ವಾಟ್ಸ್ ದ ಕಾನ್ಫಿಡೆನ್ಸ್ ಆ ನೆಗೆಟಿವ್ ಎನರ್ಜಿ ಇಲ್ಲ ಆ ಎನರ್ಜಿ ನಿಮ್ಮ ಜೊತೆಗಿಲ್ಲ ಇಲ್ಲ ನಿಮ್ಮ ಫಾಲೋ ಮಾಡ್ತಾರೆ ಇಲ್ಲ ಕಾನ್ಫಿಡೆನ್ಸ್ ಇದ್ದೇ ಇರುತ್ತೆ ಬಂದೇ ಬರುತ್ತೆ ಅಂತ ಓಕೆ ನಮ್ಗೆ ಆಗುತ್ತೆ ಫೀಲ್ ಆಗುತ್ತೆ ಎಲ್ಲರಿಗೂ ಆಗಬೇಕು ಅಂತೇನಿಲ್ಲ ಪರ್ ಇನ್ಸ್ಟ್ರಕ್ಷನ್ ಪ್ರಕಾರ ಒಂದು ಐಟಮ್ ವೈನ್ ಇದೆ ಫಿಶ್ ಸೊ ಸರ್ ಈಗ ಪ್ರೊಸೀಜರ್ ಅಂತ ಹೇಳಿದ್ರು ಸೊ ಎರಡು ಸರ್ಕಲ್ ಹಾಕಿದಿರ ಸರ್ಕಲ್ ಮಧ್ಯದಲ್ಲಿ ಒಂದು ಬಾಟಲ್ ಎಲ್ಲ ಇಟ್ಟಿದಿರಾ ಇದು ಏನಕ್ಕೆ ಸರ್ಕಲ್ ಏನಕ್ಕೆ ಹಾಕಿದೀವಿ ಅಂದ್ರೆ ಒಂದು ಪ್ರೊಟೆಕ್ಷನ್ಗೂ ಹೌದು ಐಡೆಂಟಿಟಿ ಬರೋದಕ್ಕೆ ಒಂದು ದಾರಿನೂ ಹೌದು ಓಕೆ ನಾನು ಸರ್ಕಲ್ ಹಾಕಿ ಒಂದು ಡೋರ್ ವೇ ಮಾಡಿಕೊಟ್ಟೆ ಸೊ ಎರಡು ಡೋರ್ ವೇ ಮಾಡಿದೆ ಒಂದು ಔಟರ್ ಸರ್ಕಲಿಂದ ಒಳಗಡೆ ಬರೋದಕ್ಕೆ ಒಂದು ಇನ್ನರ್ ಸರ್ಕಲಿಂದ ಒಳಗಡೆ ಬರೋದಕ್ಕೆ ಸೊ ಆ ಡೋರ್ವೇನ ಬಿಟ್ಟು ಅವ್ರು ಬೇರೆ ಕಡೆ ಎಲ್ಲೂ ಬರೋ ಅವಕಾಶಗಳಿರೋಲ್ಲ ಯಾಕಂದ್ರೆ ನಮ್ಮಗಳ್ಗೆ ಹಾಮ್ ಆಗುವಂತಹ ಹಾರ್ಮ್ ಆಗುವಂಥ ಚಾನ್ಸಸ್ಸು ಇರ್ತವೆ ಸೊ ಹಾಗಾಗಿ ಅದು ಏನು ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸೊ ಅದಕ್ಕೊಂದು ವೇ ಅಂತ ಮಾಡಿಕೊಟ್ಟಿದ್ದೀನಿ ಸೊ ಅದು ನೋಡೋಣ ಅದನ್ನು ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಇಟ್ಟಿದ್ದೀನಿ ಕಮ್ಯುನಿಕೇಶನ್ ಮಾಡೋಣ ಸೊ ಅಮಿತರ್ ಮಾಡ್ತಾರೆ ಕಮ್ಯುನಿಕೇಶನ್ ಇದು ಹೇಗಿದ್ದು ನೀವು ಕಲ್ತಿದ್ದು ಫ್ರಮ್ ಬುಕ್ಸ್ ಫ್ರಮ್ ಎಕ್ಸ್ಪೀರಿಯನ್ಸ್ ಇಲ್ಲ ಗುರುವಿಂದ ಅವ್ರು ಹೇಳಿದ ಪ್ರಕಾರ ಅದು ಕರೆ ಅದು ಪ್ರೊಟೆಕ್ಷನ್ಗೂ ಹೌದು ಬಟ್ ಇನ್ನೊಂದು ವಿಚಾರ ಏನಂತಂದ್ರೆ ಇಲ್ಲಿ ನಾವು ಕಮ್ಯುನಿಕೇಶನ್ ಮಾಡೋದಕ್ಕೆ ಹೋಗ್ತಾ ಇದಲ್ವಾ ಸೊ ಕಮ್ಯುನಿಕೇಶನ್ ಮಾಡಿದಾಗ ಇಲ್ಲಿ ಯಾ ಹೇಗಿರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಅವ್ರಿಗೆ ಒಂದು ಥ್ಯಾಂಕ್ಸ್ ಹೇಳಿಬಿಟ್ಟು ಇದನ್ನ ಕೊಟ್ಬಿಟ್ಟು ಅವ್ರಿಗೆ ಒಂದು ಆಫರ್ ಮಾಡ್ತಾ ಇದೀವಿ ಪೀಸ್ ಆಫ್ ಒಂದು ಇದು ಮಾಡ್ಬಿಟ್ಟು ನಮ್ಮ ಜೊತೆ ಕಮ್ಯುನಿಕೇಶನ್ ಬನ್ನಿ ಸೊ ಇದನ್ನ ನಿಮ್ಗೆ ಆಫರ್ ಕೊಟ್ಟಿದ್ದೀವಿ ತಗೊಂಡು ಸ್ವೀಕರಿಸ್ಕೊಂಡು ನಮ್ಮ ಜೊತೆ ಸಮಾಧಾನವಾಗಿ ಮಾತುಕತೆ ಮಾತಾಡಿ ಅನ್ನೋ ಒಂದಕ್ಕೋಸ್ಕರ ಆಫರ್ ಕೊಟ್ಟಿದ್ದೀವಿ ಪ್ರಸಿದ್ಧ ಪ್ರೊಡಕ್ಷನ್ಗೂ ಹೌದು ಆಮೇಲೆ ನನಗೆ ಇನ್ನೊಂದು ಕನ್ಫ್ಯೂಷನ್ ಇದೆ ಸರ್ ಇದು ಓಕೆ ಒಂದಕ್ಕಿಂತ ಹೆಚ್ಚು ಏನಾದ್ರೂ ಇದ್ದರೂ ಅವರು ಬರ್ಬೋದಾ ಇಲ್ಲ ಒಬ್ಬರು ಮಾತ್ರ ಇದಕ್ಕೆ ಯಾರು ಜಾಸ್ತಿ ಇಬ್ಬರಿಗೆ ಎಷ್ಟು ಜನ ಬರ್ಬೋದು ಈಗ ನಾವು ಆಫರಿಂಗ್ ಎಲ್ಲ ಇಟ್ಟಿದೀವಲ್ವಾ ಸೊ ಆಫರಿಂಗ್ ಇಟ್ಟಿದ್ವಿ ಎಕ್ವಿಪ್ಮೆಂಟ್ಸ್ ಇಟ್ಟಿದ್ದೀವಿ ಅದು ಬಂದು ಎಫ್ ಮೀಟರ್ ಅದು ಓಕೆನಾ ನಮಗೆ ರೀಡಿಂಗ್ಸ್ಗಳು ಗೊತ್ತಾಗುತ್ತೆ ಬಟ್ ಅದನ್ನ ಜಸ್ಟ್ ಇದಕ್ಕೋಸ್ಕರ ಇಟ್ಕೊಂತೀವಿ ಆಮೇಲೆ ನಮ್ಮ ಹತ್ರ ಇನ್ನೊಂದು ಟೆಂಪರೇಚರ್ ಮೀಟರ್ ಕೂಡ ಒಂದಿದೆ ಸೊ ಇನ್ ಕೇಸ್ ಆಫ್ ಟೆಂಪ್ರೇಚರ್ ಏನು ವೇರಿ ಆಯಿತು ಅಂತಂದ್ರೆ ಕಮ್ಯುನಿಕೇಶನ್ ಮಾಡಬೇಕಾದ್ರೆ ನಮಗೆ ಇದ್ರಲ್ಲಿ ಗೊತ್ತಾಗುತ್ತೆ ಸೊ ನಮ್ಗೆ ಈಸಿ ಆಗುತ್ತೆ ಅವ ಕಮ್ಯುನಿಕೇಟ್ ಮಾಡೋದಕ್ಕೋಸ್ಕರ ಸೊ ಈಗ ನಾನೇನು ಮಾಡ್ತಾಯಿ ಅಂತಂದರೆ ಆಫರಿಂಗೇ ಇಟ್ಟಿದ್ದೀನಿ ಒಂದು ವೈನ್ ಇಟ್ಟಿದ್ದೀನಿ ಪ್ಲಸ್ ಒಂದು ಫಿಶ್ ಇಟ್ಟಿದ್ದೀನಿ ಒಂದು ಎರಡು ನಿಮಿಷ ಸೈಲೆನ್ಸ್ ಆಗಿರೋಣ ಸೊ ಸೌಂಡ್ ಅದು ಎನ್ವೈರ್ಮೆಂಟ್ ಅದಕ್ಕೆ ಹೊಂದ್ಕೊಳ್ಳಿ ಅದು ಪ್ರೆಸೆನ್ಸ್ ಇದೆಯೋ ಇಲ್ವೋ ನಾವು ತಿಳ್ಕೊಳೋದಕ್ಕಷ್ಟು ಹೊರತಾಗಿ ಬೇರೆ ಇನ್ನು ಯಾವುದೇ ರೀತಿಯಲ್ಲಿ ಹಾರ್ಮ್ ಮಾಡೋದಕ್ಕಲ್ಲ ಅಂತ ನಾವು ಹಾರ್ಮ್ ತೊಗೊಳೋದಕ್ಕಲ್ಲ ಹೌದು ಸೊ ಇದ್ರೆ ಸೂಚನೆ ಕೊಡಿ ಲೈಕ್ ಯಾವ ಥರನಾದರೂ ಆಗಿರ್ಬೋದು ಹ್ಞೂ ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇದ್ವಿ ಕಮ್ಯುನಿಕೇಷನ್ಸ್ಗೆ ಲೈಕ್ ಇವ್ರು ಹೇಳಿರೋ ಪ್ರಕಾರ ಎಕ್ವಿಪ್ಮೆಂಟ್ ಇದೆ ನಿಮ್ಮ ಕಮ್ಯುನಿಕೇಷನ್ಸ್ ನಮ್ಗೆ ಯಾವ ರೀತಿ ಟಚ್ ಆಗುತ್ತೆ ಅದನ್ನು ಹೇಳಿದ್ರೆ ವೆಲ್ ದಟ್ ಪ್ಲೇಸ್ ಮಾಡೋಣ ಯೂಶಲಾಗಿ ಕಮ್ಯುನಿಕೇಷನ್ ಆಗೋದಕ್ಕೆ ಎಷ್ಟು ಸಮಯ ತಗೊಳುತ್ತೆ ಟೈಮ್ ಹಿಡಿಯುತ್ತೆ ಒಂದು ಟು ತ್ರೀ ಅವರ್ಸ್ವರೆಗೂ ಹೌದಾ ಟೂ ತ್ರೀ ಅವರ್ಸ್ವರೆಗೂ ಹೌದಾ ನಾವು ಆ ಸ್ಟೇಟ್ಗೆ ಹೋಗಬೇಕಾಗುತ್ತೆ ಅವ್ರ ಸ್ಟೇಟಿಗೆ ನಾವು ಇಳಿಬೇಕಂತ ಸೊ ಆಗಲಾಗ ಕಮ್ಯುನಿಕೇಟ್ ಆಗೋಕ್ಕೆ ಅವಕಾಶ ಇರುತ್ತೆ ಒಂದೊಂದು ಸಲ ಟು ತ್ರೀ ಅವರ್ಸ್ ಆಗುತ್ತೆ ಟು ತ್ರೀ ಡೇಸ್ ಆಗುತ್ತೆ ವೀಕ್ ಆಗುತ್ತೆ ಓಹೋ ಟೈಮ್ ಹಿಡಿಯುತ್ತೆ ಬಟ್ ಇದು ಈ ಜಾಗದ್ದು ತುಂಬ ಕೇಳಿರೋ ಪ್ರಕಾರ ತುಂಬ ಇದಾಗಿತ್ತು ಅಂತಾನೆ ಹೇಳಿದ್ದು ಅದಕ್ಕೆ ಡೈರೆಕ್ಟ್ ಆಗಿ ಈ ತರನೇ ಆಫರ್ ಮಾಡ್ಬಿಟ್ಟು ಅದು ಇವಾಗಲೇ ಇದಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ ಯಾಕಂದರೆ ಅದನ್ನ ಇಲ್ಲೇ ಬಿಟ್ಬಿಟ್ಟು ನಮ್ಮದು ನೆಕ್ಸ್ಟ್ ಪ್ರೊಸೀಜರ್ಗೆ ಹೋದಾಗ ಬೇಬಿ ಚೇಂಜಸ್ ಆದರೂ ಆಗಿರುತ್ತೆ ಆ ಥರವೂ ಆಗ್ಬೋದು ಇಲ್ಲ ಬೇರೆ ಕಡೆ ಈಗ ನಾನು ಕೇಳಿರೋ ಕ್ವೆಶನ್ಸ್ಗೆ ನಮಗೆ ಬೇರೆ ಕಡೆ ಉತ್ತರ ಸಿಗ್ಬೋದು ಇವಾಗ ನಾವು ಬೇರೆ ಕಡೆ ಹೋಗ್ತೀವಿ ಇಲ್ಲಿಂದ ಆಚೆ ಹೋಗ್ತೀವಿ ಸರ್ಕಲಿಂದ ಆಚೆ ಆಗಿ ಆವಾಗ ನಮಗೆ ಉತ್ತರ ಸಿಗ್ಬೋದು ಆ ಥರನೂ ಆಗ್ಬೋದು ಈಗ ನಾವು ಇಲ್ಲಿ ಆಫರಿಂಗು ಕೊಟ್ಟಿದ್ದೀವಿ ಅಂದರೆ ಇಲ್ಲಿ ಯಾವ ಅದು ಯಾವುದಾದ್ರು ಪ್ರೆಸೆನ್ಸ್ ಇದ್ದರೆ ಆ ಪ್ರೆಸೆನ್ಸ್ ಜೊತೆ ಮಾತಾಡೋದಕ್ಕೆ ನಮ್ಮ ಕಡೆಯಿಂದ ಆಗ ಒಂದು ಸಣ್ಣ ಕಾಣಿಕೆ ಕೊಟ್ಟಿದ್ದೀವಿ ನಾವು ಕೇಳಿದ ಕ್ವಶನ್ಸ್ಗೂ ನಮಗೇನು ಉತ್ತರ ಸಿಕ್ಕಿಲ್ಲ ಈಗ ಅದನ್ನು ಮತ್ತೆ ನಾನು ಟ್ರೈ ಮಾಡ್ತಾ ಇದ್ದೀನಿ ಬಟ್ ಕೆಲವೊಂದು ಕಡೆ ನಮಗೆ ಟೆಂಪ್ರೇಚರ್ ವೇರಿ ಒಂದು ಕಾಣಿಸ್ತಾ ಇದೆ ಸೊ ಮೇ ಬಿ ಮುಂದಕ್ಕೆ ನೋಡೋಣ ಡ್ರಾಸ್ಟಿಕಲ್ ಡ್ರಾಸ್ಟಿಕಲ್ ಚೇಂಜಸ್ ಆಗ್ತಾ ಇದೆ ಕಡೆ ಇಪ್ಪತ್ನಾಲ್ಕಿದೆ ಹಾಂ ಒಳಗಡೆ ಒಳಗಡೆ ಇಪ್ಪತ್ತೇಳು ಇಪ್ಪತ್ತೇಳು ಹಾಂ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಏನಕ್ಕೆ ಅಂದರೆ ಈಗ ಆಗಿನ ಕಾಲದಲ್ಲಿ ರಾಜರಿಗೆ ವೈನ ತುಂಬ ಇದು ಮಾಡ್ತಾಯಿದ್ರು ಲೈಕ್ ಮಾಡ್ತಾಯಿದ್ರು ಅನ್ನೋ ಕಾರಣಕ್ಕೋಸ್ಕರ ನಾವು ವೈನ್ ಮತ್ತು ಫಿಶ್ನ ರಾ ಫಿಶ್ನ ಏನಕ್ಕೆ ಇಟ್ಟಿದ್ದೀವಿ ಅಂದರೆ ನಮ್ಮ ಕಮ್ಯುನಿಕೇಷನ್ಗೆ ಸುಲಭ ಆಗಲಿ ಅಂತಂದ್ಬಿಟ್ಟು ಇಟ್ಟಿರೋದು ನಾನೀಗ ಅತ್ತ ಇದು ಮಾಡ್ತೇನೆ ನೀವು ಇಲ್ಲೇ ಇರೋದಾದರೆ ನಮ್ಮ ಈ ಬಾಟಲ್ ಏನು ಇಟ್ಟಿದ್ದೀವಿ ನಮ್ಮದು ಆಫರಿಂಗ್ ಬಾಟಲ್ ಇಟ್ಟಿದ್ದೀವಿ ಅದನ್ನು ಪುಷ್ ಮಾಡ್ಬೋದಾ ಇಲ್ಲ ನಾವು ಈ ಜಾಗ ಬಿಟ್ಟು ಹೋದ ಮೇಲೆ ನೀವು ಬರ್ತೀರೋ ಅನ್ನೋ ಆಗಿದ್ರೆ ಏನಾದರೂ ಒಂದು ಸಿಗ್ನಲ್ ಕೊಡಿ ನಮಗೆ ಇಲ್ಲೇ ಅಂತಲ್ಲ ಯಾವುದೇ ರೀತಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ಥರ ನಮಗೆ ಅದನ್ನು ಹೇಳಿ ನನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಬೇರೆ ಯಾರಾದರೂ ಆಫರ್ ಮಾಡಬೇಕು ಅಂತಂದರೆ ನನ್ನ ಬಿಟ್ಟು ಇನ್ನೂ ಮೂರು ಜನ ಇದ್ದಾರೆ ನಾಲ್ಕು ಜನ ಇದ್ದಾರೆ ಸೊ ಅವರು ಆಫರ್ ಮಾಡ್ತಾರೆ ತಗೊಳ್ಳಿ ಇಮ್ರಾನ್ ಅವರೇ ಬರಬೇಕು ಇವರೇ ಬರಬೇಕು ಅಂತೇನಿಲ್ಲ ಯಾರಿದ್ರೂ ಈ ಒಂದು ಜಾಗದಲ್ಲಿ ಯಾರದೇ ಪ್ರೆಸೆನ್ಸ್ ಇದ್ರೂ ಬಂದು ಅದನ್ನು ಸ್ವೀಕರಿಸಬಹುದು ಸ್ವೀಕರಿಸೋಕೆ ಇಷ್ಟ ಇಲ್ಲ ಅಂದ್ರೂ ನೀವು ಯಾವ ನೀವು ನಿಮ್ಮ ಒಂದು ಇರುವಿಕೆಯನ್ನು ನೀವು ತೋರಿಸ್ಕೊಳ್ಳಿ ನೀವಿರೋದನ್ನು ಸ್ಪರ್ಶದ ಮುಖಾಂತರ ಆದರೂ ತಿಳಿಸ್ಬಹುದು ಎದುರುಗಡೆ ಕಾಣಿಸ್ಕೊಳ್ಳುವಂತಹ ಮುಖಾಂತರ ತಿಳಿಸ್ಕೋಬಹುದು ಈ ಐದು ಜನದಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೋ ಅವರನ್ನು ನೀವು ನಿಮ್ಮ ಇರುವಿಕೆನ ತೋರಿಸ್ಕೋಬಹುದು ಅವರು ಅವ್ರ ಮುಖಾಂತರ ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ ಕೂಡ ಪ್ಲೇಸ್ ಮಾಡಿದ್ದೀವಿ ಅದ್ರ ಮುಖಾಂತರ ಕೂಡ ನೀವು ನಿಮ್ಮನ್ನು ತೋರಿಸ್ಕೋಬಹುದು ಮೇ ಬಿ ಅದು ಸಮಾಧಾನವಾಗಿ ಮಾತುಕತೆ ಮಾತಾಡಿದ್ದು ಅಷ್ಟು ನಮ್ಗೆ ಯೂಸ್ ಆಗ್ತಲ್ಲ ಅನ್ಸುತ್ತೆ ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ಬೋದು ಅಂದ್ರೆ ಇದಕ್ಕಿಂತ ಇನ್ನೇನಾದ್ರೂ ಮಾಡ್ಬೋದಾ ಸೊ ಇವಾಗ ನಾವು ಪೀಸ್ಫುಲ್ ಆಗಿ ಮಾತಾಡಕ್ ಟ್ರೈ ಮಾಡೋದಾದೀವಿ ಈಗ ಕೆಲವರಿಗೆ ಒಂದು ಆಟಿಟ್ಯೂಡ್ ಅನ್ನೋದಿರುತ್ತೆ ನಾವು ಹೋಗಿ ಮಾತಾಡಿಸಿದ್ರು ತಮಾದಾಗಿ ಮಾತಾಡ್ಸಿದ್ರೆ ಅವ್ರು ರಿಪ್ಲೈ ನಮಗೆ ಮಾಡಲ್ಲ ಇವಾಗ ನಾವು ಕೋಪದಲ್ಲಿ ಮಾತಾಡಿದ್ರೆ ಅವ್ರ ಹತ್ರ ಅವ್ರ ಏನು ಮಾಡ್ತಾರೆ ಮಾತಾಡೋ ಮಾತಾಡ್ತಾರೆ ಇಲ್ಲ ಒಂದು ರಿಯಾಕ್ಷನ್ ಕೊಟ್ಟೆ ಕೊಡ್ತಾರೆ ಸೊ ಇದೆಲ್ಲ ನಮಗೊಂದು ಇದು ನಮ್ಮ ಕಮ್ಯುನಿಕೇಟ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಜೊತೆಗೆ ಇದು ಮಾಡೋದಕ್ಕೆ ಆ ಟೈಮಲ್ಲಿ ಅಲ್ಲಿ ಇಲ್ಲೆಲ್ಲ ಬಲಿ ಎಲ್ಲ ಕೊಡ್ತಾ ಇದ್ರಂತೆ ಸೊ ಪ್ರಾಣಿಗಳೆಲ್ಲ ತಗೊಂಡು ರಕ್ತ ಎಲ್ಲ ಇದ್ ಮಾಡಿ ಓಕೆ ಸೊ ಇದು ಮಾಡಿದಾಗ ಆಮೇಲೆ ಅದನ್ನ ತಗೊಂಡೋಗಿ ಅವರು ಕುಕ್ ಮಾಡ್ಕೊಂಡು ತಿಂತ ಇದ್ರಂತೆ ಆಗಿನ ರಾಜರು ಮಾಡ್ಬೋದು ಆ ಥರ ಮಾಡ್ಬೋದು ಯೂಶಲ್ ಅದು ಮಾಡ್ತೀರ ರಕ್ತ ಕೊಡೋದು ಇಲ್ಲ ನಾವು ಇದುವರೆಗೂ ಮಾಡಿಲ್ಲ ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ಇವಾಗ ಇಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರೋದು ಸೊ ಏನು ಅನಿಮಲ್ ಬ್ಲಡ್ಡಾ ಏನು

ಕಾಂಟೆಂಟ್ ಇರೋದ್ರಿಂದ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿ ಅದನ್ನ ನಿಮಗೆ ಅನ್ನೋ ಒಂದು ಪ್ರಯತ್ನ ಮಾಡ್ತಿದ್ರೆ ಹೊತ್ತು ಯಾವುದೇ ಉದ್ದೇಶ ಆಗಿ ಅವ್ರಿಗೆ ಅನುಭವ ಅಂತದ್ದು ಸುಮಾರು ಇನ್ಸ್ಟ್ರಕ್ಷನ್ ನಾವು ಮಾಡ್ತಿರೋದು ದಯವಿಟ್ಟು ಇದನ್ನ ಯಾರು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಮನೆಯಲ್ಲ ಯಾರು ಕೂಡ ಬಂಡು ತಂದಿಂದ ಟ್ರೈ ದಯವಿಟ್ಟು ಸೊ ಅವ್ರ ಹೇಳಿದ್ರು ನೆಕ್ಸ್ಟ್ ಆಫರ್ ಹೋಗಬದಾ ಅಂತ ಹೇಳಿ ಸೊ ಬ್ಲೆಟ್ ಕೊಡಬಹುದು ಅಂತ ಅಂದ್ರು ಸೊ ಹಾಗಾಗಿ ಒಂದೇ ಒಂದು ಚೂರು ಒಂದು ಹನಿಯಷ್ಟು ಬ್ಲೆಟ್ ಕೊಟ್ಟು ಟ್ರೈ ಮಾಡುವಂತ ಪ್ರಯತ್ನ ಮಾಡ್ತಿದ್ವಿ ಮೆದು ಕೊಟ್ಟಾಗ ಸೊ ಕಮ್ಯುನಿಕೇಟ್ ಮಾಡೋದಕ್ಕೆ ಅಲ್ಲಿ ಲೇಟ್ ಆದರೆ ನೀವು ಮತ್ತೆ ರಿಪೀಟೆಡ್ ಆಗಿ ಪ್ರತಿ ನೈಟ್ ಹೋಗಿ ಪ್ರಯತ್ನ ಪಡ್ತೀರಾ ಇಲ್ಲ ನಾವೇನು ಮಾಡ್ತೀವಿ ಅಂದರೆ ಒಂದು ಪ್ಲೇಸ್ ಬದಲಾಯ್ ಸ್ಟಾರ್ಟ್ ಮಾಡ್ತೀವಿ ಪ್ಲೇಸ್ ಬದಲಾಯಿಸ್ತೀವಿ ಹಾಂ ಆ ಪ್ಲೇಸಲ್ಲಿ ನಮಗೇನು ಗೋಚರ ಆಗ್ತಿಲ್ವಾ ಹ್ಞೂ ಸೊ ಪ್ಲೇಸ್ನ ಶಿಫ್ಟ್ ಮಾಡ್ತೀವಿ ಪ್ಲೇಸ್ ಶಿಫ್ಟ್ ಮಾಡ್ತೀವಿ ಬ್ರೇಕ್ ತಗೋತೀವಿ ಮತ್ತೆ ಬರ್ತೀವಿ ಮತ್ತೆ ಟ್ರೈ ಮಾಡ್ತೀವಿ ಫಸ್ಟ್ ಇಂದ ಸೇಮ್ ಪ್ರೊಸೀಜರ್ ಎವ್ರಿ ರಿಪ್ಲೇಸ್ ಚೇಂಜ್ ಮಾಡೋದು ಈ ತರ ಪ್ರೊಸೆಸ್ ಮಾಡಿಲ್ಲ ಇಲ್ಲ ಇದು ಫಸ್ಟ್ ಟೈಮ್ ಇದು ಮಾಡ್ತಾ ಇದು ಮಾಡ್ತಾ ಇರೋದು ನಮ್ಮದು ಪ್ರೊಸೆಸ್ ಕೂಡ ಇನ್ನ ಬೇರೆ ಬೇರೆ ತರ ಇರುತ್ತೆ ಅದು ಜಾಗಕ್ಕೆ ಅನ್ವಯ ಆಗುತ್ತೆ ಯಾವ ಜಾಗದಲ್ಲಿ ಯಾವ ತರ ಮಾಡಬೇಕು ಏನು ಎತ್ತ ಅಂತ ಬಟ್ ಇಲ್ಲಿ ನಾವು ಇದು ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮ್ ಈ ತರ ಟ್ರೈ ಮಾಡ್ತೋದು ಫಸ್ಟ್ ಟೈಮ್ ಹಾಗೆ ನಮಗೆ ಇಂಟೀರಿಯರ್ ಇತ್ತು ಅಂದ್ರೆ ಐ ಮೀನ್ ಒಳಾಂಗಣ ಐ ಮೀನ್ ಯಾವ್ದನ್ನ ಪಾಳು ಬಿದ್ದಿರೋ ಬಂಡೆ ಆ ತರ ಇಂಡೋರ್ ಇತ್ತು ಅಂದ್ರೆ ನಮಗೆ ತುಂಬಾನೇ ಸೊ ನಿಮಗೆ ಇಷ್ಟವಾಗಿರುವಂತಹ ಇನ್ನೊಂದು ಪದಾರ್ಥನ ಆ್ಯಡ್ ಕೂಡ ಮಾಡಿದ್ದೀವಿ ಈ ಆಫರ್ನ ನೀವು ಸ್ವೀಕರಿಸಲೇಬೇಕು ಅಂತ ನಮ್ಮೆಲ್ಲರ ಕಡೆಯಿಂದ ಮನವಿ